ಅಗ್ರಹಾರಗಳನ್ನ ಬಿಟ್ಟು, ಮಡಿ ಮಾನ್ಯತೆ ಇವುಗಳನ್ನೆಲ್ಲ ಬಿಟ್ಟು ಬದುಕೋದಕ್ಕೆ ಬ್ರಾಹ್ಮಣರು ಶುರು ಮಾಡ್ತಾರೆ. ರೈತರು ಕೃಷಿ ಭೂಮಿನಲ್ಲಿ ಕೃಷಿ ಬೆಳೆಗಳು ಬಾರದೆ ಹಾಲು ಮೊಸರು ಇವುಗಳನ್ನ ಮಾರಿ ಬದುಕುವಂತ ಪರಿಸ್ಥಿತಿಗಳು ಬರುತ್ತೆ. ಗಂಡ ಇಲ್ಲದೆ ಇರುವಂತ ವಿಧವೆಯರು ದೇಶನ ಆಳುವಂತ ದಿನಗಳು ಬರುತ್ತೆ, ರಾಜ್ಯನ ಆಳುವಂತ ದಿನಗಳು ಬರುತ್ತೆ. ನಮಸ್ಕಾರ ವೀಕ್ಷಕರೇ, ಮದ್ವಿರಾಟ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಚರಿತ್ರೆ ಸಿನಿಮಾದಲ್ಲಿದ್ದಂಥ ಕೆಲವಷ್ಟು ವಿಷಯಗಳನ್ನ ತಿಳಿಸಿದ್ದೀನಿ. ಆ ಸಿನಿಮಾದಲ್ಲಿದ್ದ ಹಾಡುಗಳಲ್ಲಿದ್ದಂಥ ವಚನಗಳ ಬಗ್ಗೆ ನಿಮ್ಗೆ ತಿಳಿಸ್ತಾ ಇದ್ದೀನಿ ಇವತ್ತು. ಅದರಲ್ಲಿರುವಂಥ ಮೊದಲನೇ ಹಾಡು ವೇಮನವರು ಹೇಳಿದ್ದಂಥ ವಿಷಯಗಳನ್ನ ಕೂಡ ಆಲ್ರೆಡಿ ತಿಳಿಸಿದ್ದೀನಿ. ಇನ್ನು ಎರಡನೇ ಹಾಡು ಬಂದು ಚಿಕ್ಕ ವಯಸ್ಸು 12 ವರ್ಷ ಇದ್ದಾಗ ಪಾಪಾಗ್ನಿ ಮಠದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮಗುವಿನ ಹುಟ್ಟು ಅಂದ್ರೇನು, ಜೀವನ ಅಂದ್ರೇನು ಅನ್ನೋ ಒಂದು ಮೌಲ್ಯನ ತಿಳಿಸಿದ್ದಾರೆ. ವೀರ ಪಾಪಮಾಂಬ ಅವರಿಗೆ ಉಪದೇಶ ಮಾಡುವಂತ ಒಂದು ಹಾಡಿದೆ. ಆ ಹಾಡಿನ ಬಗ್ಗೆ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹಾಡಲ್ಲಿ ನಾನು ನಿನ್ನ ತಾಯಿ ಒಬ್ಳನ್ನೇ ಬಿಟ್ಟು ಹೋಗ್ತೀಯಾ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳನ್ನ ವೀರ ಪಾಪಮಾಂಬ ಅವರು ಕೇಳೋದಕ್ಕೆ ಅವರು ಕೊಡುವಂತ ಉತ್ತರಗಳು, ಯಾರು ಯಾರಿಗೆ ತಾಯಿ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ, ಋಣಗಳ ಆಧಾರದ ಮೇಲೆ ನಮ್ಮ ಕರ್ಮಗಳ ಆಧಾರದ ಮೇಲೆ ನಮ್ಮ ಜನ್ಮ ಅನ್ನೋದಾಗಿರುತ್ತೆ. ನಮ್ಮ ಹಿಂದಿನ ಜನ್ಮದ ಕರ್ಮಗಳ ಆಧಾರದ ಮೇಲೆ ನಮ್ಮ ಈಗಿನ ಕಾಲದ ಅಕ್ಕ, ತಂಗಿ, ತಮ್ಮ, ಹೆಂಡತಿ, ಮಕ್ಕಳು, ಫ್ರೆಂಡ್ಸು ಇದೆಲ್ಲ ಕೂಡ ಆಗ್ತಾ ಇರ್ತಾರೆ. ಒಬ್ರಿಂದ ಒಳ್ಳೇದು ಆಗಿರ್ಬೋದು, ಒಬ್ರಿಂದ ಕೆಟ್ಟದು ಆಗಬಹುದು. ನಮ್ಮ ಪುರಾತನ ಕರ್ಮ ಅಂದ್ರೆ ಹಿಂದಿನ ಜನ್ಮದ ಕರ್ಮಗಳ ಆಧಾರದ ಮೇಲೆ ಮನುಷ್ಯನ ಜನ್ಮ ಅನ್ನೋದು ಡಿಸೈಡ್ ಆಗುತ್ತೆ ಅಂತ ಈ ಹಾಡಿನ ಮೂಲಕ ಅವ್ರು ತಿಳಿಸ್ಕೊಡ್ತಾ ಹೋಗ್ತಾರೆ. ಎಲ್ಲರದು ಟೈಮ್ ಅನ್ನೋದು ಮುಗ್ದೇ ಮುಗಿಯುತ್ತೆ. ಕಾಲ ಅವ್ರು ಮುಗಿತಾ ಇದ್ದಂಗೆ ಅವರ ಜಾಗ ಖಾಲಿ ಮಾಡಿ ಹೋಗ್ತಾ ಇರ್ಬೇಕಾಗತ್ತೆ. ಮತ್ತೆ ಇನ್ನೊಂದು ರೂಪದಲ್ಲಿ ಹುಟ್ಟಿ ಬರ್ತಾನೆ ಇರ್ತಾರೆ, ಮತ್ತೆ ಇನ್ನೊಂದು ಕರ್ಮಗಳನ್ನ ಅವ್ರು ಮಾಡ್ತಾನೆ ಇರ್ತಾರೆ. ಇದೇ ಜೀವನ ಅಂತ ಆ ಹಾಡಿನಲ್ಲಿ ತಿಳಿಸ್ತಾರೆ. ನೀನ್ ಯಾರು, ನಿನ್ನ ಜನ್ಮ ಎಂತಕ್ಕಾಗಿದೆ, ನಿಜ ತಿಳ್ಕೋ ಜೀವ ಅಂತ ಮನುಷ್ಯನಿಗೆ ಅಂದ್ರೆ ಅವ್ರ ತಾಯಿಗೆ ಹೇಳೋ ರೀತಿ ಜನರಿಗೆ ತಿಳಿಸ್ತಾರೆ. ಈ ಸಿನಿಮಾದಲ್ಲಿರೋ ಒಂದೊಂದು ಹಾಡುಗಳು ತುಂಬಾನೇ ಅರ್ಥಪೂರ್ಣ ಇದೆ. ಅರ್ಥ ಮಾಡ್ಕೊಳ್ಳೋರ್ಗಂತೂ ತುಂಬಾ ಒಳ್ಳೆ ವಿಷಯಗಳು. ಸೃಷ್ಟಿ ರಹಸ್ಯದಲ್ಲಿರುವಂತ ಕೆಲವಷ್ಟು ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಪಿಂಡ ಅಂತ ಅಷ್ಟೇ ಶುರುವಾಗೋದು. ಒಂದು ದೇಹದಲ್ಲಿ ಹುಟ್ಟುವಂತ ಒಂದು ಸಣ್ಣ ಪಿಂಡ, ಅದಕ್ಕೆ ಜ್ಞಾನ ಅನ್ನೋದು ಯಾವ ರೀತಿ ಸಿಗುತ್ತೆ, ಆ ಜ್ಞಾನ ಮೊದಲು ಸೃಷ್ಟಿಯಾಗುತ್ತೆ, ಅದಾದ್ಮೇಲೆ ಪಿಂಡೋತ್ಪತ್ತಿ ಅಂದ್ರೆ ಜೀವ ಸಿಗುತ್ತೆ ಅದಕ್ಕೆ, ಅದಾದ ಮೇಲೆ ದೇಹ ಅನ್ನೋದು ಸಿಗುತ್ತೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಒಂದು ಜೀವ ಅನ್ನೋದು ಸೃಷ್ಟಿನಲ್ಲಿರುವಂತ ಒಂದು ಪ್ರಕ್ರಿಯೆ ಅಷ್ಟೇ. ಒಂದು ಹೆಣ್ಣು ಮತ್ತೆ ಗಂಡಿನ ಸಂಯೋಗದಿಂದ ಆಗುವಂತ ಒಂದು ಜೀವ, ಇದು ಸೃಷ್ಟಿನಲ್ಲಾಗುವಂತ ನ್ಯಾಚುರಲ್ ಪ್ರಕ್ರಿಯೆ. ಗಂಡು ಹೆಣ್ಣಿನ ಸಂಯೋಗ ಆಗಿದ್ದ 5 ದಿನದ ತನಕ ಆ ಜೀವ ಅನ್ನೋದು ಒಂದು ಗಾಳಿ ತುಂಬಿರೋ ಬೆಲೂನ್ ಇದ್ದಾಗಿರುತ್ತೆ. 10 ದಿನ ಆದ್ಮೇಲೆ ಒಂದು ಮೊಟ್ಟೆಯ ಆಕಾರನ ಆ ಜೀವ ಪಡ್ಕೊಳ್ಳುತ್ತೆ.
ಒಂದು ತಿಂಗಳಾದ ಮೇಲೆ ಅದು ಒಂದು ಗಟ್ಟಿ ಪಿಂಡ ಆಗುತ್ತೆ, ಜೀವ ಪಡ್ಕೊಳ್ಳುತ್ತೆ. ಮೊದಲು ತಲೆ ಭಾಗ ಸೃಷ್ಟಿಯಾಗೋದಕ್ಕೆ ಶುರು ಆಗುತ್ತೆ. 2 ತಿಂಗಳಾದ್ಮೇಲೆ ಕಾಲು ಚೇತುಗಳು ಅನ್ನೋದು ರಚನೆ ಆಗ್ತಾ ಹೋಗುತ್ತೆ. 3 ತಿಂಗಳಾದ್ಮೇಲೆ ಹೊಟ್ಟೆ ಅನ್ನೋದು ಫಾರ್ಮ್ ಆಗ್ತಾ ಹೋಗುತ್ತೆ. 4 ತಿಂಗಳಾದ್ಮೇಲೆ ಭುಜಗಳು, ಕಾಲುಗಳು, ಬೆರಳುಗಳು ಅನ್ನೋದಕ್ಕೆ ರಚನೆ ಆಗೋದಕ್ಕೆ ಶುರು ಆಗುತ್ತೆ ಆ ಜೀವದಲ್ಲಿ. 6 ತಿಂಗಳಾದ್ಮೇಲೆ ಮೂಗು, ಕಣ್ಣು, ಕಿವಿ, ನವರಂಧ್ರಗಳು ಫಾರ್ಮ್ ಆಗುತ್ತೆ. 7-8 ತಿಂಗಳು ತುಂಬುವ ಅಷ್ಟೊತ್ತಿಗೆ ಅದಕ್ಕೆ ಜೀವ ಅನ್ನೋದು, ಜ್ಞಾನ ಅನ್ನೋದು ಸಿಗೋದಕ್ಕೆ ಶುರು ಆಗುತ್ತೆ. 8-9ನೇ ತಿಂಗಳಲ್ಲಿ ಪೂರ್ವ ಜನ್ಮದ ಜ್ಞಾನ ಅನ್ನೋದು ಆ ಜೀವಕ್ಕೆ ಬರೋದಕ್ಕೆ ಶುರು ಆಗುತ್ತೆ. ಇದೇ ಜನ್ಮ ರಹಸ್ಯ ಅಂತ ಈ ಸಿನಿಮಾದಲ್ಲಿ ತಿಳಿಸಿದ್ದಾರೆ. ಆ ಜೀವ ತಾಯಿ ಹೊಟ್ಟೆ ಒಳಗಿರುವಾಗ ತನ್ನ ಮಲ ಮೂತ್ರಗಳಲ್ಲೇ ಬದುಕ್ತಾ ಇರುತ್ತೆ. ಆ ಮಲ ಮೂತ್ರಗಳ ಮಧ್ಯೆನೇ ಆ ಜೀವ ಅನ್ನೋದು ಉಸಿರಾಡ್ತಾ ಇರುತ್ತೆ. ಅದಾದ ಮೇಲೆ ಕೊನೆಗೆ ಪ್ರಾಣವಾಯು ತಗೊಳ್ಳೋದಕ್ಕೆ ಶುರು ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಆ ಮಗು ತಾಯಿ ಹೊಟ್ಟೆಯಿಂದ ಆಚೆಗೆ ಬರುತ್ತೆ. ಪ್ರಾಣವಾಯುನ ಸ್ವೀಕರಿಸೋದಕ್ಕೆ, ಪ್ರಾಣವಾಯುನ ತಗೊಳ್ಳೋದಕ್ಕೆ ಶುರು ಮಾಡೋದು. ಇದು ಮನುಷ್ಯನ ಜನ್ಮ ರಹಸ್ಯ, ಒಂದು ಜೀವದ ಜನ್ಮ ರಹಸ್ಯ ಅಂತ ತುಂಬಾ ಸಿಂಪಲ್ ಆಗಿ ಒಂದು ಹಾಡಿನ ಮೂಲಕ ತಿಳಿಸ್ತಾರೆ. ಇನ್ನ ಈ ಸಿನಿಮಾದ ಎರಡನೇ ಹಾಡಲ್ಲಿ ಶಿವಗೋವಿಂದ ಶಿವಗೋವಿಂದ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನಗಳ ವಚನಗಳನ್ನ ಬರೀತಾ ಇರೋದನ್ನ ತಿಳಿಸ್ಕೊಡ್ತಾರೆ. ಶಿವ ಗೋವಿಂದ ಎರಡು ಒಂದೇ ಅನ್ನೋ ರೀತಿ ಇವರು ಕಾಲಜ್ಞಾನನ ಬರೆಯೋದಿಕ್ಕೆ ಶುರು ಮಾಡ್ತಾರೆ. ನಾನು ಬರೀತಾ ಇರುವಂಥ ಕಾಲಜ್ಞಾನದಲ್ಲಿರುವಂಥ ವಿಷಯಗಳು ಮುಂದಿನ ಜನಾಂಗಕ್ಕೆ ಅನುಕೂಲ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಇವರು ತಿಳಿಸ್ತಾ ಹೋಗ್ತಾರೆ ಈ ಹಾಡಿನ ಮೂಲಕ. ಕಲಿಯುಗ ಶುರುವಾಗಿ 5000 ವರ್ಷಗಳ ಆದ ಮೇಲೆ ಮನುಷ್ಯನ ಧರ್ಮ ಅನ್ನೋದು ಬದಲಾಗ್ತಾ ಹೋಗುತ್ತೆ. ಮನುಕುಲ ಅನ್ನೋದೇ ಬೇರೆ ರೀತಿ ಬದುಕುತ್ತೆ. ಮನುಷ್ಯನಲ್ಲಿರುವಂಥ ನೀತಿ ಮಾಯ ಆಗ್ತಾ ಹೋಗುತ್ತೆ. ಅನ್ಯಾಯ ಅನ್ನೋದು ರಾಜ್ಯನ ಆಳುತ್ತೆ ಅನ್ನೋ ವಿಷಯಗಳನ್ನ ಇವರು ವಚನಗಳ ಮೂಲಕ ತಿಳಿಸ್ತಾರೆ. ಬ್ರಹ್ಮ ವಂಶದಲ್ಲಿ ಹುಟ್ಟಿರುವಂತ ಬ್ರಾಹ್ಮಣರು ಅಂದ್ರೆ ಪಂಡಿತರು, ವಿದ್ಯಾವಂತರು, ಅವರು ಅವರ ವೃತ್ತಿ ಧರ್ಮಗಳನ್ನ ಬಿಡ್ತಾರೆ, ಕೆಟ್ಟ ದಾರಿಗಳಿಗೆ ಹೋಗ್ತಾರೆ ಅನ್ನೋದನ್ನ ಆಗಿನ ಕಾಲದಲ್ಲೇ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರ್ದಿದ್ರು. ಅಗ್ರಹಾರಗಳನ್ನ ಬಿಟ್ಟು, ಮಡಿ ಮಾನ್ಯತೆ ಇವುಗಳನ್ನೆಲ್ಲ ಬಿಟ್ಟು ಬದುಕೋದಕ್ಕೆ ಬ್ರಾಹ್ಮಣರು ಶುರು ಮಾಡ್ತಾರೆ. ಇಲ್ಲಿ ಜಾತಿ ಧರ್ಮ ಅಂತ ಅವರು ಹೇಳ್ತಾ ಇರೋದನ್ನ ನಾವು ಅರ್ಥ ಮಾಡ್ಕೋಬೇಕು. ವೃತ್ತಿ ಮೇಲೆ ಧರ್ಮಗಳು ಅನ್ನೋದು ಸೃಷ್ಟಿಯಾಯಿತು. ಪಂಡಿತರಾಗಿದ್ದಂಥವ್ರನ್ನ ಮೇಲ್ಗಡೆ ಕೂರಿಸ್ತಾ ಇದ್ರು, ಅವ್ರನ್ನ ಬ್ರಾಹ್ಮಣರು ಪಂಡಿತರು ಅಂತ ಕರೀತಾ ಇದ್ರು. ಅಂಥವ್ರು ಅವ್ರ ವೃತ್ತಿ ಧರ್ಮಗಳನ್ನ ಬಿಟ್ಟು ಕೆಟ್ಟ ದಾರಿಗಳಿಗೆ ಹಿಡಿತಾರೆ, ಕೆಟ್ಟ ದಾರಿನಲ್ಲಿ ಹೋಗ್ತಾರೆ, ಅವರ ಧರ್ಮನ ಬಿಟ್ಟು ಬೇರೆ ದಾರಿನಲ್ಲಿ ಬದುಕ್ತಾರೆ ಅಂತ ಇವರು ತಿಳಿಸಿದ್ದಾರೆ. ಅಂಥದ್ದು ಇವಾಗ ಕಣ್ಮುಂದೆ ನಡೀತಾ ಇದೆ. ರಾಜರೆಲ್ಲ ಭೋಗದಲ್ಲಿ ಮುಳುಗಿ ರಾಜ್ಯನ ಮರ್ತು ಬಿಡ್ತಾರೆ. ಯಾವ ರೀತಿ ರಾಜ್ಯದ ವ್ಯವಸ್ಥೆ ಹೋಗ್ತಾ ಇದ್ದಾರೆ ಅಂತ ಯೋಚನೆ ಮಾಡೋದಿಲ್ಲ. ಅವರು ಭೋಗದಲ್ಲಿ ಮುಳುಗಿ ರಾಜ್ಯದ ಕಡೆ ಗಮನ ಅನ್ನೋದನ್ನ ಹರಿಸೋದಿಲ್ಲ. ಅವರ ಭೋಗಕ್ಕೋಸ್ಕರ ರಾಜರು ಪ್ರಜೆಗಳಿಗೆ ದಂಡಗಳನ್ನ ವಿಧಿಸ್ತಾರೆ. ಈಗ ನಾವು ನೋಡ್ತಾ ಇದ್ದೀವಿ ಟ್ಯಾಕ್ಸ್ ರೂಪದಲ್ಲಿ ಬೇರೆ ಬೇರೆ ರೂಪದಲ್ಲಿ ಪ್ರಜೆಗಳ ಮೇಲೆ ಯಾವ ರೀತಿ ದಂಡಗಳು ಬರ್ತಾ ಇದೆ ಅನ್ನೋದನ್ನ ಈ ವಿಷಯಗಳನ್ನ ಅವ್ರ ವಚನಗಳಲ್ಲಿ ತಿಳಿಸಿದ್ರು. ರಾಜಭವನಗಳು, ರಾಜರು ಬದುಕ್ತಾ ಇದ್ದಂಥ ಅತಿಥಿ ಗೃಹಗಳಾಗ್ಬೋದು, ಇಲ್ಲ ಅರಮನೆಗಳಾಗ್ಬೋದು, ಅಂಥದ್ದೆಲ್ಲ ಭೋಜನಾಲಯಗಳು, ಊಟದ ಅರಮನೆಗಳಾಗ್ತಾ ಇದೆ, ಇಲ್ಲ ಹೋಟೆಲ್ಗಳಾಗ್ತಾ ಇದೆ. ಆ ರೀತಿ ಆಗಿ ಅದರಲ್ಲಿ ಬರುವಂತ ಆದಾಯದಿಂದ ರಾಜರು ಬದುಕ್ತಾರೆ ಅಂತ ಬರ್ತಿದ್ರು. ಅದನ್ನ ನಾವು ಕರ್ನಾಟಕದಲ್ಲಾಗ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲೂ ನೋಡ್ತಾ ಇದ್ದೀವಿ. ರಾಜಭವನಗಳು, ಅರಮನೆಗಳಾಗಿದ್ದಂಥ ಜಾಗಗಳೆಲ್ಲ ಈಗ ಹೋಟೆಲ್ಗಳಾಗಿ ಬದಲಾಗ್ತಾ ಇದ್ದಾವೆ. ಅದರಲ್ಲಿ ಬರ್ತಾ ಇರುವಂಥ ದುಡ್ಡಲ್ಲಿ ರಾಜರುಗಳು ಬದುಕ್ತಾ ಇದ್ದಾರೆ. ಈ ರೀತಿ ಬದಲಾಗುತ್ತೆ ಅಂತಾನೆ ಅವರು ತಿಳಿಸಿದ್ದು. ವರ್ತಕರನ್ನ ವೈಶ್ಯರು ಅಂತ ಕರೀತಾ ಇದ್ರು. ಅವರು ಅವರ ಕೆಲಸಗಳನ್ನ ಬಿಟ್ಟು ಕೈಗೆ ಸಿಗುವಂತ ಎಲ್ಲಾ ಕೆಲಸಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ನಾವು ಮೊದಲೇ ಹೇಳ್ದಾಗೆ ವೃತ್ತಿಗಳ ಮೇಲೆ ಧರ್ಮಗಳು ಅನ್ನೋದು ರಚನೆ ಆಯ್ತು, ಜಾತಿಗಳು ಅನ್ನೋದು ರಚನೆ ಆಯ್ತು. ಆ ವೃತ್ತಿ ಧರ್ಮಗಳನ್ನ ಬಿಟ್ಟು ಸಿಕ್ಕಿದ ಕೆಲಸಗಳನ್ನ ಮಾಡ್ತಾರೆ. ಅದ್ರ ಜೊತೆಗೆ ಅವರ ಸ್ವಾರ್ಥಕ್ಕೋಸ್ಕರ ಜನರಿಗೆ ಮೋಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವರು ಬದುಕಬೇಕು, ಅವರ ಫ್ಯಾಮಿಲಿಗೋಸ್ಕರ ಎಷ್ಟೋ ಜನರನ್ನ ಹಾಳು ಮಾಡೋದಕ್ಕೂ ಕೂಡ ಜನ ಯೋಚನೆ ಮಾಡೋದಿಲ್ಲ. ಅಂತ ವರ್ತಕರು ಜಾಸ್ತಿ ಆಗ್ತಾ ಹೋಗ್ತಾರೆ ಅಂತಾನೆ ತಿಳಿಸಿದ್ದಾರೆ. ರೈತರು ಕೃಷಿ ಭೂಮಿನಲ್ಲಿ ಕೃಷಿ ಬೆಳೆಗಳು ಬಾರದೆ ಹಾಲು, ಮೊಸರು ಇವುಗಳನ್ನ ಮಾರಿ ಬದುಕುವಂತ ಪರಿಸ್ಥಿತಿಗಳು ಬರುತ್ತೆ. ಸಾಲದಲ್ಲೇ ಜೀವನ ನಡೆಸುವಂತ ಬಾಳು ರೈತರದ್ದು ಆಗುತ್ತೆ. ಅದಾದ ಮೇಲೆ ಎಷ್ಟೋ ಜನ ರೈತರು ನಮಗೆ ಈ ಕೃಷಿಯಿಂದ ಯಾವುದೇ ರೀತಿ ಅನುಕೂಲಗಳಾಗೋದಿಲ್ಲ, ನಾವು ಬದುಕೋದು ಕಷ್ಟ ಆಗುತ್ತೆ ಅಂತ ಊರನ್ನ ಬಿಟ್ಟು ಗುಳೆ ಹೋಗಿ ಪಟ್ಟಣಗಳಲ್ಲಿ ಬದುಕೋದಕ್ಕೆ ಶುರು ಮಾಡ್ತಾರೆ. ಅಂತ ದಿನಗಳು ಜಾಸ್ತಿ ಆಗುತ್ತೆ ಅಂತ ಇವರು ತಿಳಿಸಿದ್ದಾರೆ. ಇನ್ನ ಇವರು ಬ್ರಿಟಿಷರ ಬಗ್ಗೆ ಕೂಡ ಅವರ ವಚನಗಳಲ್ಲಿ ಬರೆದಿದ್ರು. ಬ್ರಿಟಿಷರು ತೆಳ್ಳ ದೊರೆಗಳು, ಬಿಳಿ ದೊರೆಗಳು ಬರ್ತಾರೆ, ಅವರು ನಮಗೆ ಕೆಲವಷ್ಟು ಉದ್ಯೋಗಗಳನ್ನ ಕೊಡ್ತೇವೆ ಅಂತ ಆಸೆ ತೋರಿಸಿ ನಮ್ಮನ್ನ ಅವರ ಕೈ ಕೆಳಗಡೆ ಕೆಲಸ ಮಾಡೋ ಹಾಗೆ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ನಮ್ಮ ಮಧ್ಯೆನೆ ಜಗಳಗಳನ್ನ ತಂದಿಟ್ಟು ಒಡೆದು ಆಳೋ ರೀತಿನ ಕಂಡುಕೊಳ್ತಾರೆ. ನಮ್ಮ ಜೊತೆಗೆ ಇದ್ದುಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ನಡೆಸಿ ನಮ್ಮಿಂದನೇ ದುಡ್ಡನ್ನ ವಸೂಲಿ ಮಾಡ್ತಾ ಟ್ಯಾಕ್ಸ್ ರೂಪದಲ್ಲಿ ಅವರು ಬದುಕ್ತಾರೆ. ಕೆಲವಷ್ಟು ಆಸೆಗಳಿಗೆ ಬಿದ್ದಂತ ಜನ ಅವರ ಗುಲಾಮರಾಗ್ತಾರೆ. ನಮ್ಮಲ್ಲಿರುವಂತ ಧರ್ಮಗಳನ್ನ ಒಡೆದು ಜಾತಿಗಳನ್ನ ಸೃಷ್ಟಿ ಮಾಡ್ತಾ ಹೋಗ್ತಾರೆ ಅಂತ ಬರೆದಿದ್ರು. ಈಗ ಆ ವಿಷಯಗಳನ್ನ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಇನ್ನ ಗಾಂಧಿಯ ಬಗ್ಗೆ ಕೂಡ ಇವರು ವಚನಗಳಲ್ಲಿ ಬರೆದಿದ್ದಾರೆ. ಉತ್ತರ ದಿಕ್ಕಿನಲ್ಲಿ ವೈಶ್ಯ ಕುಲದಲ್ಲಿ ಗ್ರಂಥಿ ಅನ್ನೋ ಒಬ್ಬ ವ್ಯಕ್ತಿ ಹುಡ್ತಾನೆ, ಸ್ವತಂತ್ರ ಸಂಗ್ರಾಮ ನಡೆಸ್ತಾನೆ, ಒಬ್ಬನೇ ನಿಂತ್ಕೊಂಡು ಹೋರಾಟನ ಶುರು ಮಾಡ್ತಾನೆ. ಆ ಹೋರಾಟ ದೊಡ್ಡ ಮಟ್ಟಕ್ಕೆ ಬೆಳೆದು ಆ ಹೋರಾಟದಿಂದ ಭಾರತದಲ್ಲಿ ಸ್ವತಂತ್ರ ಸಂಗ್ರಾಮ ಅನ್ನೋದಾಗಿ ಬಿಳಿ ದೊರೆಗಳನ್ನ ಭಾರತದಿಂದ ಹೊರಗಡೆ ಓಡಿಸ್ತಾರೆ ಅನ್ನೋದನ್ನ ಕೂಡ ತಿಳಿಸಿದ್ರು. ಇನ್ನ ಇವ್ರು ಹೇಳಿರೋ ಪ್ರಕಾರ ಗಂಡ ಇಲ್ಲದೆ ಇರುವಂತ ವಿಧವೆಯರು ದೇಶನ ಆಳುವಂತ ದಿನಗಳು ಬರುತ್ತೆ, ರಾಜ್ಯನ ಆಳುವಂತ ದಿನಗಳು ಬರುತ್ತೆ. ಅದಾದ ಮೇಲೆ ಎಷ್ಟೋ ಅವರ ಕಾಲದಲ್ಲಿದ್ದಂಥ ಜಾತಿ ಪದ್ಧತಿಗಳ ಬೇಸ್ ಮೇಲೆ ಅವ್ರು ಹೇಳಿರೋದು ಕೆಳಜಾತಿ ಮೇಲ್ಜಾತಿ ಅಂದೇ ಕೆಳಜಾತಿಯಲ್ಲಿರೋರು ಕೂಡ ಮೇಲ್ಗಡೆ ರಾಜರಾಗಿ ಬದುಕ್ತಾರೆ, ಅವರು ರಾಜ್ಯಗಳನ್ನ ಆಳ್ತಾರೆ, ರಾಜರಾಗ್ತಾರೆ ಅವರು ಕೂಡ.
ಅದಾದ ಮೇಲೆ ಕೆಲವಷ್ಟು ಬದಲಾವಣೆಗಳಾಗ್ತಾ ಹೋಗುತ್ತೆ. ಇಲ್ಲಿ ಆಸೆ ಅನ್ನೋದು ಮನುಷ್ಯನಿಗೆ ಜಾಸ್ತಿ ಆಗಿ ಅದರಿಂದ ದುರಾಚಾರ, ದುರ್ನಡತೆ, ದುಷ್ಟತನ ಅನ್ನೋದು ಜಾಸ್ತಿಯಾಗಿ ನಾವುಗಳು ಜನರು ಒದ್ದಾಡಬೇಕಾದಂಥ ಪರಿಸ್ಥಿತಿಗಳು ಆ ಟೈಮ್ಗೆ ಬರುತ್ತೆ ಅಂತಲೇ ಅವರು ತಿಳಿಸಿರೋದು. ಇಲ್ಲಿ ಜಾತಿ ಧರ್ಮ ಅನ್ನೋದಕ್ಕಿಂತ ಆಗಿನ ಕಾಲದಲ್ಲಿ ವೃತ್ತಿ ಧರ್ಮಗಳಲ್ಲಿ ಕೆಲವಷ್ಟು ಪಂಗಡಗಳನ್ನ ಮಾಡ್ಕೊಂಡಿದ್ರು. ಅದರಲ್ಲಿ ಕೆಳವರ್ಗದಲ್ಲಿದ್ದವರು ಕೂಡ ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಬರುತ್ತೆ, ಆಗ ಅವರು ರಾಜರುಗಳಾಗಿ ಬದುಕುವಂಥ ದಿನಗಳು ಬರುತ್ತೆ. ಅದರಿಂದ ಕೆಲವಷ್ಟು ಜನ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅವರವರ ಅನುಕೂಲಕ್ಕಾಗಿ ದುಷ್ಟತೆ, ದುಷ್ಟತನ, ದುರಾಚಾರಗಳು ಇವುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇವುಗಳಿಂದ ರಾಜ್ಯದ ಸುಭಿಕ್ಷತೆ ಅನ್ನೋದು ಕಡಿಮೆ ಆಗುತ್ತೆ. ಅವರ ಅನುಕೂಲಕ್ಕೋಸ್ಕರ ರಾಜ್ಯನ ಹಾಳು ಮಾಡೋದಕ್ಕೆ, ಮಾರೋದಕ್ಕೆ ಕೂಡ ಏಸ್ದೇ ಇರುವಂಥ ದಿನಗಳು ಬರುತ್ತೆ ಅಂತಲೇ ಇವರು ತಿಳಿಸಿರೋದು. ಇನ್ನು ಅದನ್ನ ಬಿಟ್ಟು ಇನ್ನೊಂದು ಮಾತನ್ನ ಹೇಳ್ತಾರೆ, ತುಂಬೆ ಗಿಡಕ್ಕೆ ಏಣಿ ಹಾಕೊಂಡು ನಿಂತ್ಕೊಳ್ಳೋ ಅಷ್ಟು ಉದ್ದದ ಮಕ್ಕಳು ಹುಡ್ತಾರೆ ಅಂತ, ತುಂಬಾ ಅಂದ್ರೆ ಸಣ್ಣ ಕುಳ್ಳಕ್ಕಿರುವಂಥ ವ್ಯಕ್ತಿಗಳು ಹುಡ್ತಾರೆ ಅಂತ ಹೇಳಿದ್ರು. ಅಂತ ಕುಳ್ಳಕ್ಕಿರೋ ವ್ಯಕ್ತಿಗಳು ಎಷ್ಟೋ ಜನ ಹುಟ್ಟುತ್ತಾ ಇದ್ದಾರೆ, ನಾವು ನೋಡ್ತಾ ಇದೀವಿ. ತುಂಬೆ ಗಿಡ 1.5 ಅಡಿ, 2 ಅಡಿ, 3 ಅಡಿ ತನಕನೂ ಬೆಳಿಬೋದು. ಅದಕ್ಕೆ ಏಣಿ ಹಾಕೊಂಡು ಹುಡ್ತಾರೆ ಅಂದ್ರೆ 2 ಅಡಿ, 1 ಅಡಿ ಇರುವಂತ ವ್ಯಕ್ತಿಗಳೆಲ್ಲ ಹುಡ್ತಾ ಇದ್ದಾರೆ. ಆ ವಿಷಯಗಳನ್ನ ಕೂಡ ಇವರು ತಿಳಿಸಿದ್ರು.